ಹಲೋ ಫ್ರೆಂಡ್ಸ್, ಶುಕ್ರವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ. ಮೊದಲಿಗೆ ಮನೆಯವರೆಲ್ಲರೂ ಕೂಡ ಬಂದಿರ್ತಾರೆ. ಆಗ ರೀ ಏನು ರೀ ಇದು ಆಗ್ಲಿಂದ ಫೋನ್ ನೋಡ್ಕೊಂಡೇ ನಿಂತಿದ್ರೆ, ಅಯ್ಯೋ ನೀನು ಯಾಕೆ ಮನೆಯಿಂದ ಹೊರಟಾಗೆಲ್ಲ ಕಟ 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 ಅಂತ ಇದೆಯಾ, ಸ್ವಲ್ಪ ಸಮಾಧಾನವಾಗಿರಿ ಅಂತ ಹೇಳಿ ಹೇಳ್ತಾರೆ. ಶಾಂತಿ ನಡಿಯ ನೀನು ಮೊದಲು ಅಂತ ಹೇಳಿ ಹೇಳ್ತಾರೆ. ಎಲ್ಲರೂ ಕೂಡ ಬರ್ತಾರೆ. ಆಗ ಶ್ರುತಿ ಅಪ್ಪ ಅಮ್ಮ ಇಬ್ಬರು ಕೂಡ welcome ಮಾಡೋದಕ್ಕೆ ನಿಂತಿರ್ತಾರೆ. ಆಗ ಬಂದ ತಕ್ಷಣ ನೋಡಿ ಏ ರಂಗ ಅಂತ ಹೇಳಿ ಹೇಳ್ತಾರೆ. ಎಲ್ಲರೂ ಕೂಡ ತುಂಬಾ ಶಾಕ್ ಆಗ್ತಾ ಇರ್ತಾರೆ. ಆಗ ರಂಗನಾಥ್ ಅವರೇ ಚೆನ್ನಾಗಿದ್ದೀರಾ, ಬನ್ನಿ ಬನ್ನಿ ಅಂತ ಹೇಳಿದಾಗ ಚೆನ್ನಾಗಿದ್ದೀನಿ ತಾವು ಅಂತ ಹೇಳಿದಾಗ ಚೆನ್ನಾಗಿದ್ದೀನಿ ಬನ್ನಿ ಅಂತ ಹೇಳ್ತಾರೆ. ಈ ಕಡೆ ಚೇತು ಬಂದು ಏ ಸೂರ್ಯ ಎಲ್ಲ ಆಯ್ತಲ್ವೇನೋ, ನಾನು ಹೊರಡ್ಲೇನೋ, ಹ್ಞೂ ಸರಿನಪ್ಪ ಹೊರಡು ನೀನು ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ನಾನು ನೋಡ್ತೀನಿ, ಆದಮೇಲೆ ಫೋನ್ ಮಾಡು ಅಂತ ಹೇಳ್ತಾರೆ. ಮಾಡ್ತೀನಿ ನೀನು ಹೊರಡು ಅಂತ ಹೇಳ್ತಾರೆ. ಸರಿ ಆಯಿತು ಹೋಗಿ ಪೋಟ್ಕೊ ಅಂತ ಹೇಳಿದಾಗ ರೀ ಇಲ್ಲೂ ಇದೇ ಮಾತಾ, ಅಯ್ಯೋ ಪಾಚ್ಕೊ ಅಂತ ಹೇಳೋದಕ್ಕೆ ಹೋದೆ ಕಣಮ್ಮ, ಪೋಟ್ಕೊ ಅಂತ ಬಂದ್ಬಿಡ್ತು ಅಷ್ಟೇ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ನಾನು ಬರ್ತೀನಿ ಕಣೋ ಅಂತ ಹೇಳಿ ಹೇಳ್ತಾರೆ. ಅದಾದಮೇಲೆ ಹೋಗ್ತಾರೆ. ರೀ ಗಾಡಿ ಲಾಕ್ ಮಾಡಿದ್ರಾ? ಹೌದಮ್ಮ ಲಾಕ್ ಮಾಡಿದ್ದೀನಿ, ಹಾಗೆ ಹೋಗೋವರೆಗೂ ನೀವು ಲಾಕ್ ಆಗಿರಬೇಕು. ಬೀಗ ಬೀಗದ ಕೈ ಏನಾದ್ರು ತಂದಿದೆಯಾ, ಯಾಕೆ ಲಾಕ್ ಆಗೋಂದಿಲ್ಲ ಅದಕ್ಕೆ ಅಂತ ಹೇಳಿದಾಗ ರೀ ಅದೆಲ್ಲ ಏನು ಬೇಡ, ನೀವು ಹೋಗಿ ಗಾಡಿ ಪಾರ್ಕ್ ಮಾಡಿ ಬನ್ನಿ. ಸರಿ ಆಯಿತು ನೀನು ಸೈಡಿಗೆ ನಿಂತ್ಕೊ, ಇಲ್ಲಾಂದರೆ ನಿನ್ನ ಮೇಲೆ ಹತ್ತಿಸ್ಕೊಂಡು ಹೋಗ್ಲಾ ಅಂತ ಹೇಳಿದಾಗ ಸರಿ ಸರಿ ಹೋಗಿ ನಾನು ಇಲ್ಲೇ ಇರ್ತೀನಿ ಬನ್ನಿ ಅಂತ ಹೇಳಿ ಹೇಳ್ತಾರೆ. ಅವರೆಲ್ಲರೂ ಒಳಗಡೆ ಹೋಗಿರ್ತಾರೆ. ಈ ಕಡೆ ಸೂರ್ಯ ಬರಬೇಕಿದ್ರೆ ಎಡಕ್ಕೆ ಬಿಡ್ತಾನೆ. ಈಗ ರೀ ಏನು ರೀ ಯಾಕ್ರಿ ಅಂತ ಹೇಳಿದಾಗ ಅಯ್ಯೋ ಏನಿಲ್ಲ ಬಾರಮ್ಮ ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ಆಗ ಅವ್ನು ಮಾತಾಡ್ದೇ ಸುಮ್ಮನೆ ಹಾಗೆ ಸಿಗ್ನಲ್ ಮಾಡ್ತಾ ಇರ್ತಾನೆ. ಅದನ್ನ ನೋಡಿ ಮೀನಾ ನಗ್ತಾ ಇರ್ತಾಳೆ. ಈ ಕಡೆ ಅವರಪ್ಪನ ನೋಡಿ, ಶ್ರುತಿ ಅವರಪ್ಪನ ನೋಡಿ ಸೂರ್ಯ ಹಾಗೆ ನಮಸ್ಕಾರ ಮಾಡೋ ಥರನೇ ಆ್ಯಕ್ಟಿಂಗ್ ಮಾಡಿಕೊಂಡು ಹೊಡೆಯೋ ಥರ ಹೋಗ್ಬಿಡ್ತಾನೆ. ಆಗ ಅವರು ಶಾಕಲ್ಲಿ ನಿಂತ್ಕೋತಾರೆ. ನಮಸ್ಕಾರ ಮಾಡ್ಕೊಂಡು ಹಾಗೆ ನಗಾಡ್ಕೊಂಡು ಹೋಗ್ತಾನೆ, ಏನು ಮಾತಾಡೋದಿಲ್ಲ. ಮೀನಾ ಬಂದು ನಮಸ್ಕಾರ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ರೀ ಏನು ರೀ ಇವನು ಅಂತ ಹೇಳಿದಾಗ ಬಾರೆ ಎಲ್ಲ ನಾನು ಸೆಟ್ ಮಾಡಿದ್ದೀನಿ ಅಂತ ಹೇಳಿ ಒಳಗಡೆ ಕರ್ಕೊಂಡು ಬರ್ತಾರೆ. ಅಷ್ಟರಲ್ಲಿ ಪೂಜಾ ಕೂಡ ಬಂದು ನಿಂತಿರ್ತಾಳೆ. ಮನೋಜ್ ನೀವು ನಡೀರಿ ನಾನು ಬರ್ತೀನಿ ಅಂತ ಹೇಳಿ ಎಲ್ಲರನ್ನೂ ಕೂಡ ಕಳಿಸ್ತಾರೆ. ಅದಾದಮೇಲೆ ಎಲ್ಲರೂ ಮಂಟಪದ ಹತ್ರ ಬಂದು ಆ ಮುಂದೆ ನಿಂತ್ಕೊಂಡು ಬನ್ನಿ ಸೆಲ್ಫಿ ತಗೊಳ್ಳೋಣ ಅಂತ ಹೇಳಿ ಕರೀತಾರೆ. ಎಲ್ಲರೂ ಬಂದು ನಿಂತ್ಕೊಂಡಿರ್ತಾರೆ. ರಂಗನಾಥ್ ಅವರು ಬರೋದಿಲ್ಲ. ಹಾಗೆ ಕಸ್ತೂರಿ ಕೂಡ ಹೋಗಿ ನಿಂತಿರ್ತಾಳೆ. ಮೀನಾ ಸೂರ್ಯ ಕೂಡ ಸೈಡಲ್ಲಿ ನಿಂತಿರ್ತಾರೆ. ಅದನ್ನ ನೋಡಿ ಏ ಅದಕ್ಕೆ ನೀವು ಬನ್ನಿ, ಪರವಾಗಿಲ್ಲ ರವಿ ನೀವು ತಗೊಳ್ಳಿ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳ್ತಾರೆ. ಅದಾದಮೇಲೆ ಬೀಗರು ಬರ್ತಾರೆ. ನೋಡು ಶ್ರುತಿ ನಿನಗೆ ಇಲ್ಲಿ ರೂಮ್ ಎಲ್ಲ ಇದೆ, ಹೋಗಿ ರೆಡಿ ಆಗು. ಅಯ್ಯೋ ನಮ್ಮ ರೋಹಿಣಿಗೆ ಅಂತ ಹೇಳಿ ಹೇಳ್ತಾರೆ. ಅದಾದಮೇಲೆ ಅವ್ರಿಗೆ ಮೇಲಿದೆ, ರೋಹಿಣಿ ಬಾರಮ್ಮ ನೀನು ಬೇಗ ತಯಾರಾಗಬೇಕು, ಬೇಗ ಬೇಗ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಮೀನಾ ಸೂರ್ಯ ನಿಂತಿರ್ತಾರೆ. ಆಗ ಮೀನವರೇ ನೀವು ಬನ್ನಿ ನನಗೆ ಹೆಲ್ಪ್ ಆಗುತ್ತೆ. ಶ್ರುತಿ ಏನು ನೀನು, ಅವ್ರು ಆರಾಮಾಗಿ ಕೂತ್ಕೊಳ್ಳಿ, ನೀವು ಮುಂದಿನ ಸೀಟಲ್ಲೇ ಕೂತ್ಕೊಳ್ಳಿ, ಹಾಗೆ ಅಲ್ಲಿ ನೋಡು ನಿನ್ನ ಫ್ರೆಂಡ್ಸ್ ಎಲ್ಲ ಇದ್ದಾರೆ ಅವ್ರನ್ನ ಕರ್ಕೊಂಡು ಹೋಗು ಅಂತ ಹೇಳಿದಾಗ ಸರಿ ಅಮ್ಮ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ರೀ ಬನ್ನಿ ನಾವು ಕೂತ್ಕೊಳ್ಳೋಣ ಅಂತ ಹೇಳಿದಾಗ ಇಲ್ಲಿ ಬೇಡಮ್ಮ ಮುಂದೆ ಬಾ ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ಅಷ್ಟರಲ್ಲಿ ರಂಗನಾಥ್ ಅವರಿಗೆ ಫೋನ್ ಬರುತ್ತೆ. ಒಂದು ನಿಮಿಷ ನೀವು ಇಲ್ಲೇ ಇರಿ ನಾನು ಹೋಗಿ ಬರ್ತೀನಿ, ಕೇಶವ ಫೋನ್ ಮಾಡಿದ್ದಾನೆ, ಬರೆದು ಕೇಳಿದ್ದಾರೆ, ಬಂದಿದ್ದಾನೆ ಅನಿಸುತ್ತೆ ಅಂತ ಹೇಳಿ ಕರ್ಕೊಂಡು ಬರೋದಕ್ಕೆ ಬರ್ತಾರೆ. ಮೀನಾ ಮತ್ತು ರವಿ ಇಬ್ಬರು ಕೂಡ ಹಿಂದಿನ ಸೀಟಲ್ಲಿ ಬಂದು ಕೂತ್ಕೊಂಡಿರ್ತಾರೆ. ಬಂದವರೆಲ್ಲರೂ ಹೇಗಿದ್ದೀರಾ ಅಂತ ಚೆನ್ನಾಗಿದ್ದಾರೆ ಅಂತ ಮಾತಾಡ್ಸ್ದಾಗೆಲ್ಲ ಅವನು ಆ್ಯಕ್ಷನ್ ಮಾಡ್ಕೊಂಡೇ ಮಾತಾಡಿಸ್ತಾ ಇರ್ತಾನೆ. ಅದನ್ನ ನೋಡಿ ಮೀನಾ ನಗ್ತಾ ಇರ್ತಾಳೆ. ನನ್ನ ಜೊತೆನೂ ಮಾತಾಡಲ್ವಾ? ಇಲ್ಲ ನಾನು ಎಲ್ಲೂ ಯಾರ ಜೊತೆನೂ ಮಾತಾಡಲ್ಲ, ಹೋಗೋವರೆಗೂ ಸೈಲೆಂಟಾಗಿರ್ತೀನಿ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ ಇಬ್ಬರು ಕೂಡ ಕೂತ್ಕೊಂಡಿರ್ತಾರೆ. ಈ ಕಡೆ ರಂಗನಾಥರು ಹೊರಗಡೆ ಬರ್ತಾರೆ. ಕೇಶವನ್ ನೋಡಿ ಎಲ್ಲಿದೆಯಾ? ಇಲ್ಲೇ ಇದ್ದೀನಿ ಕಣೋ. ಎಲ್ಲೋ ಇದೆಯಾ? ನಾನು ಹೊರಗಡೆ ಬಂದೆ ನೋಡು. ಹ್ಞೂ ಇಲ್ಲೇ ಕಾಣಿಸ್ತಾ ಇದೆಯಲ್ವಾ, ಸರಿ ಸರಿ ಆಯಿತು ಬಾ ಅಂತ ಹೇಳಿ ಹೇಳ್ತಾರೆ. ಅದಾದಮೇಲೆ ಏನೋ ಇದು ಇಷ್ಟು ಅದ್ಧೂರಿಯಾಗಿ ಮಾಡ್ತಾಯಿದ್ದಾರೆ, ಏನು ಸರಿ ಬದಲಾಗಿದ್ದಾನೆ ಹೇಗೆ ಅವನು ಅಂತ ಹೇಳಿದಾಗ ಲೋ ಹಾವು ಕಂಡ್ರೆ ಕಲ್ಲೊಡೆಯೋರು ನಾಗರ ಪಂಚಮಿ ಬಂದರೆ ಹಾಲಾಕ್ತಾರಂತೆ, ಹಾಗೆ ಕಣೋ ಅವ್ನು ಕರೆದಿದ್ದಾನೆ ನಾನು ಬಂದಿದ್ದೀನಿ ಅಷ್ಟೇ ಅಂತ ಹೇಳಿದಾಗ ಸರಿ ಆಯಿತು ಬಾ ಅಂತ ಹೇಳಿ ಒಳಗಡೆ ಬಂದು ಕೂತ್ಕೋತಾ ಇರ್ತಾರೆ. ಬಾರೋ ಇಲ್ಲೇ ಕೂತ್ಕೊಳ್ಳೋಣ ಅಂತ ಹೇಳಿ ಬಂದು ಸೋಫಾ ಮೇಲೆ ಕೂತಿರ್ತಾರೆ. ಅಷ್ಟರಲ್ಲಿ ಅವರಪ್ಪ, ಶ್ರುತಿ ಅವರಪ್ಪ ಒಬ್ಬರನ್ನ ಕರ್ಕೊಂಡು ಬಂದು, ನಾನು ಹೇಳಿರೋ ವ್ಯಕ್ತಿ ಅವರೇ, ನೀನು ನಿನ್ನ ಕೆಲಸನ ಶುರು ಮಾಡ್ಕೊ, ಮುಂದಿನ ನಾನು ನೋಡ್ಕೋತೀನಿ ಅಂತ ಹೇಳ್ತಾರೆ. ಪಕ್ಕದಲ್ಲಿ ಬಂದು ಕೂತ್ಕೊಂಡು ಶೂ ಹಾಕೊಂಡಿರ್ತಾರೆ. ಕಾಲ ಮೇಲೆ ಕಾಲು ಹಾಕೊಂಡು ರಂಗನಾಥ್ ಅವ್ರಿಗೆ ಟಚ್ ಮಾಡ್ತಾನೆ ಇರ್ತಾರೆ. ಕೋಪ ಮಾಡಿಕೊಂಡು ಅಲ್ಲಿಂದ ಎದ್ದೋಗ್ತಾ ಇರ್ತಾರೆ. ಎಷ್ಟು ಧೈರ್ಯ ಅವನಿಗೆ, ನಿನ್ನನ್ನೇ ಬೂಟ್ ಕಾಲಲ್ಲಿ ಟಚ್ ಮಾಡ್ತಾನೆ. ಇದೆಲ್ಲ ಅವ್ನ ಕಿತಾಪತಿ ಕಣೋ. ಸೂರ್ಯ ಬಂದಿದ್ದಾನೆ, ಅವನಿಗೆ ವಿಚಾರ ಗೊತ್ತಾಯಿತು ಅಂದರೆ ಮಾತು ಬೆಳೆಯುತ್ತೆ, ಏನಾಗುತ್ತೆ ಅಂತ ಗೊತ್ತು ತಾನೆ. ಜಗತ್ತು ಈ ಜಾಗ ಎಲ್ಲ ವಿಶಾಲವಾಗಿದೆ, ಬಾರೋ ಬೇರೆ ಕಡೆ ಕೂತ್ಕೊಳ್ಳೋಣ ಅಂತ ಹೋಗಿ ಕೂತ್ಕೋತಾರೆ. ಈ ಕಡೆ ಶ್ರುತಿಯವರಪ್ಪ ಕೋಪ ಮಾಡಿಕೊಂಡು ಅಲ್ಲಿಂದ ಹೋಗ್ತಾನೆ. ರೋಹಿಣಿ ಬಂದು ಕೂತ್ಕೊಂಡಿರ್ತಾಳೆ. ಆಗ ಪೂಜಾ, ಏ ಏನೇ ಇದು ಹೀಗೆಲ್ಲ ಆಗ್ತಾಯಿದೆ, ನಮ್ಮ ಅತ್ತೆ ನೋಡ್ತಾರೆ, ನಿಮ್ಮಪ್ಪ ಬಂದಿಲ್ವಾ, ನಿಮ್ಮಪ್ಪ ಬಂದಿಲ್ವಾ, ಫ್ಲೈಟ್ ಬಂತಾ, ಬಂದ್ರಾ ಬಂದ್ರ ಅಂತ ಕೇಳ್ತಾನೆ ಇರ್ತಾರೆ ಕಣೆ ಅಂತ ಹೇಳಿದಾಗ, ಅಯ್ಯೋ ಏನೋ ಒಂದು ಮ್ಯಾನೇಜ್ ಮಾಡಿದ್ರೆ ಆಗುತ್ತೆ ಬಿಡೆ. ಏ ನೀನು ನೋಡಿದ್ಯೇನೆ ಅಲ್ಲಿ ಆ ಸೂರ್ಯ ಇದ್ದಂತಾನೆ, ನಮ್ಮ ಪ್ಲ್ಯಾನ್ ಪ್ರಕಾರ ವರ್ಕ್ ಆಗುತ್ತೆ ತಾನೇ ಅಂತ ಹೇಳಿದಾಗ, ಹೌದೌದು ವರ್ಕ್ ಆಗುತ್ತೆ, ಆದರೆ ನಿಮ್ಮ ಅತ್ತೆ ಕಣೆ, ಹೌದು ನಮ್ಮ ಅತ್ತೆ ಟಾರ್ಚರೇ ತಡೆಯೋದಕ್ಕಾಗ್ತಾಯಿಲ್ಲ, ಅವ್ರು ಬಂದ ತಕ್ಷಣವೇ ನಮ್ಮ ಅಪ್ಪನ ಕೇಳ್ತಾರೆ ಕಣೆ. ಅಲ್ಲ ಕಣೆ ಇಷ್ಟೆಲ್ಲ ಮಾಡ್ತಾಯಿದ್ದಾರೆ, ಅದು ನಿನ್ನ ದುಡ್ಡಲ್ಲಲ್ಲ, ನೀನು ಖುಷಿ ಪಡಬೇಕಾಗಿರೋದು ನಿನ್ನ ದುಡ್ಡಲ್ಲಿ ಇಷ್ಟೆಲ್ಲ ಖರ್ಚಾಗ್ತಾ ಇಲ್ವಲ್ಲ ಅಂತ ಅಷ್ಟೇ. ಏ ಆ ಮೀನಿನ ಥರ ನನಗೂ ಸಿಂಪಲಾಗಿ ತಾಳಿಶಾಸ್ತ್ರ ಮಾಡಿದರೆ ಮುಗ್ದೋಗ್ಬಿಟ್ಟಿತ್ತು ಕಣೆ, ಆದರೆ ಈ ಮಂಟಪದಲ್ಲಿ ಮಾಡಿ ನಂಗೆ ಪ್ರತಿ ನಿಮಿಷ ಉಸಿರು ಹಿಡ್ಕೊಂಡಂಗೆ ಆಗ್ತಾಯಿದೆ ಅಂತ ಹೇಳಿದಾಗ, ಅಯ್ಯೋ ಹಾಗೆಲ್ಲ ಭಯ ಪಟ್ಕೋಬೇಡ ಕಣೆ, ಖರ್ಚಿಲ್ದೇ ಇಷ್ಟು ಗ್ರ್ಯಾಂಡಾಗಿ ಆಗ್ತಾಯಿದೆಯಲ್ಲ, ಖುಷಿ ಪಡು. ನಿಮ್ಮ ಅಪ್ಪ ಎಲ್ಲಿ ಅಂತ ಕೇಳಿಬಿಟ್ರೆ ನಮ್ಮ ಅತ್ತೆದು ಅದೇ ಪ್ರಾಬ್ಲಮ್ ಕಣೆ ಅಂತ ಹೇಳಿದಾಗ, ರೋಹಿಣಿ ಅಂತ ಹೇಳಿ ಬರ್ತಾರೆ. ಆಗ ಏನಮ್ಮ ನಿಮ್ಮ ಅಪ್ಪ ಬಂದ್ರ ಅಂತ ಹೇಳಿದಾಗ, ಅತ್ತೆ ಇನ್ನೂ ಇಲ್ಲ ಅತ್ತೆ ಅಂತ ಹೇಳಿದಾಗ, ಏ ಗುಂಗ್ರಿ ತಾಳಿ ಕಟ್ಸೋಕೆ ಬರಬೇಕಾಗಿತ್ತು, ಈಗ ಕರಿಮಣಿ ಶಾಸ್ತ್ರಕ್ಕೂ ಬಂದಿಲ್ಲ ಅಂದರೆ ಏನು, ನಾನು ನಿಮ್ಮ ಅಪ್ಪನ ನೋಡೇ ಇಲ್ಲ, ಹಾಗೆ ಬರ್ತಾರೆ ಈಗ ಬರ್ತಾರೆ ಅಂತ ಹೇಳ್ತಾನೆ ಇದೆಯಾ, ಎಲ್ಲಿ ಫೋನ್ ಮಾಡು ಅಂತ ಹೇಳಿದಾಗ, ಆಂಟಿ ಅತ್ತೆ ಅದು ಫೋನು ಲ್ಯಾಂಡ್ ಆದಾಗ ಫೋನ್ ಮಾಡ್ತೀನಿ ಅಂತ ಹೇಳಿದರು, ಹೊರಟಾಗ ಫೋನ್ ಮಾಡಿದ್ದು, ಇನ್ನೂ ಲ್ಯಾಂಡ್ ಆಗಿಲ್ಲ ಅನಿಸುತ್ತೆ, ಇಲ್ಲ ಅಂದಿದ್ರೆ ಅವರೇ ಮಾಡ್ತಿದ್ರು, ನಾವು ಮಾಡಿದ್ರೂ ಹೋಗಲ್ಲ ಅತ್ತೆ, ಕನೆಕ್ಟ್ ಆಗಲ್ಲ, ಒಂದು ಸತಿ ಟ್ರೈ ಮಾಡೋದಕ್ಕೇನು ಟ್ರೈ ಮಾಡು ಅಂತ ಹೇಳಿದಾಗ, ಆಂಟಿ ಅವ್ರು ಬರ್ತಾರೆ ಬಿಡಿ ಅಂತ ಹೇಳಿದಾಗ, ಏ ನೋಡೆ ಸುಮ್ಮನಿರು, ನೀನು ಹಾಗೆಲ್ಲ ಮಾತಾಡಬೇಡ, ಬೀಗರು ಅಂತೀಯಾ, ಅವ್ರು ಇಲ್ಲೇ ಇದ್ದಾರೆ, ನಾನು ಹೇಳಿದ್ದು ಇವ್ರ ಬಗ್ಗೆ ಅಲ್ಲ, ಮಲೇಷ್ಯಾ ಬೀಗ್ರ ಬಗ್ಗೆ. ಓ ಮಲೇಷ್ಯಾದವರಾ, ಏ ಶಾಂತಿ ಬಾರೆ ನಮ್ಮ ಪಾಡಿಗೆ ನಾವು ಹೋಗೋಣ, ಅವ್ರು ಬಂದರೆ ಬಂದೇ ಬರ್ತಾ ಇರ್ತಾರೆ, ಇನ್ನೆಲ್ಲೇ ಹೋಗ್ತಾರೆ ಅಂತ ಹೇಳಿದಾಗ, ಹೌದೌದು ಬಿಸ್ನೆಸ್ ಅಂದಮೇಲೆ ಪ್ರಾಬ್ಲಮ್ ಇರುತ್ತಲ್ವಾ ಅತ್ತೆ, ಬ್ಯುಸಿ ಅಂತ ಹೇಳಿದಾಗ, ಹೌದೌದು ನಮ್ಮ ರೋಹಿಣಿಯವರಪ್ಪ ಎಷ್ಟು ಮಾಡಿದ್ರೂ ನಮ್ಮ ರೋಹಿಣಿಗೆ ತಾನೇ, ಅವರಿಲ್ಲಿ ಬಂದಮೇಲೆ ಮಾತಾಡಿ ಸೆಟ್ಲು ಮಾಡಿಬಿಡೋದೆ, ನಮ್ಮ ಮನೋಜು ಮತ್ತು ರೋಹಿಣಿ ಲೈಫಲ್ಲಿ ಚೆನ್ನಾಗಿರಬೇಕು ಅಂತ ಹೇಳಿದಾಗ, ಆಯ್ತಮ್ಮ ನಡಿ ಅಂತ ಹೇಳಿ ಕಸ್ತೂರಿ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಏ ಪೂಜಾ, ನಮ್ಮ ಅತ್ತೆ ಸ್ಪೀಡ್ ನೋಡಿದ್ರೆ ನನ್ನ ಕತೆನ ಈ ಮಂಟಪದಲ್ಲೇ ತಿಥಿ ಮಾಡಿಬಿಡ್ತಾರೆ ಅನಿಸುತ್ತೆ ಕಣೆ, ನೀನೆಲ್ಲ ರೆಡಿ ಮಾಡಿದ್ಯಾ ತಾನೇ? ನಾನೆಲ್ಲ ರೆಡಿ ಮಾಡಿದ್ದೀನಿ ಕಣೆ, ನಾನು ಹೇಳಿರೋ ವ್ಯಕ್ತಿ ಇನ್ನು ಸ್ವಲ್ಪ ಹೊತ್ತಲ್ಲೇ ಬರ್ತಾರೆ, ಆ ಸೂರ್ಯ ಇದನ್ನು ನೋಡೋಗೆ ಅಂತ ಹೇಳಿದಾಗ, ಹೌದೌದು ಕಣೆ ಅಲ್ಲೇ ಕೂತ್ಕೊಂಡಿದ್ದಾನೆ ಅಂತ ಹೇಳಿ ಬರ್ತಾಳೆ. ಅದನ್ನ ನೋಡಿ ಆ ಮೀನಾ ಇದ್ದಾಳಲ್ಲ ಫುಲ್ ಕಂಟ್ರೋಲ್ ಮಾಡಿರ್ತಾಳೆ ಕಣೆ, ಹೇಗಾದರೂ ಮಾಡಿ ಅಂತ ಹೇಳಿದಾಗ, ನಿಂಗೆ ಗೊತ್ತು ತಾನೇ ಅವನು ಕುಡಿದ್ರೆ ಓವರ್ ರಿಯಾಕ್ಟ್ ಮಾಡ್ತಾನೆ ತಾನೆ ಅಂತ ಹೇಳಿದಾಗ, ಹೌದು ಕಣೆ ಅವ್ನು ಕುಡ್ದಾಗಲೇ ನಾನು ಕುಡ್ದಿದ್ದು, ಇದರಿಂದನೇ ಮನೆಯವರೆಲ್ರಿಗೂ ಗೊತ್ತಾಗಿದ್ದು ಅಂತ ಹೇಳಿದಾಗ, ಸರಿ ಹಾಗಿದ್ರೆ ಆಯಿತು, ಅವ್ರು ಇನ್ನೇನು ಬರ್ತಾರೆ, ಬರ್ತಾರಾ, ಯಾರು ಬರ್ತಾರೆ ಅಂತ ಹೇಳಿ ಮನೋಜ್ ಬರ್ತಾನೆ. ಆಗ ಅದು ಅದು ಅಂತ ಹೇಳ್ತಿರ್ತಾರೆ. ಯಾರೋ ಬರ್ತಾನೆ ಅಂತ ಹೇಳಿದೆ ಅಂತ ಹೇಳಿದಾಗ, ಬರ್ತಾನೆ ಅಂತ ಹೇಳಿದ್ನಾ, ಇಲ್ವಲ್ಲ ರೋಹಿಣಿಯವ್ರ ಅಪ್ಪ ಬರ್ತಾರೆ ಅಂತ ಹೇಳಿದೆ, ಇಲ್ಲ ನಾನು ಬರ್ತಾನೆ ಅಂತ ಕೇಳಿಸ್ಕೊಂಡೆ, ಇಲ್ಲ ನೀವು ಮಿಸ್ಸಾಗಿ ಕೇಳಿಸ್ಕೊಂಡಿದ್ದೀರ ಅನಿಸುತ್ತೆ, ಓ ಇರಬೇಕು, ಮನೋಜ್, ನೀವೇನಿಲ್ಲಿ ರೆಡಿಯಾಗಾಯ್ತಾ? ನೋಡಿಲ್ಲ ರೋಹಿಣಿ, ಎಲ್ಲ ರೆಡಿಯಾಗಿದ್ದೀನಿ, ಪರ್ಫ್ಯೂಮ್ ಇಟ್ಟಿದ್ದೆ ನಿನ್ನ ಬ್ಯಾಗಲ್ಲಿ, ತೊಗೊಂಡೋಗೋಣ ಅಂತ ಬಂದೆ. ಏ ಪೂಜಾ, ಅಲ್ಲಿ ಪರ್ಫ್ಯೂಮ್ ಇದೆ, ಬೇಗ ಕೊಡೆ ಅಂತ ಹೇಳಿ ಹೇಳ್ತಾನೆ. ಕೊಟ್ಟಾದಮೇಲೆ ಸರಿ ಬರ್ತೀನಿ thanks ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಅಯ್ಯೋ ಕರ್ಮ, ಪ್ರತಿ ಕ್ಷಣ ನನಗೆ ಹಿಂಸೆ ಆಗ್ತಾಯಿದೆ ಕಣೆ ಪೂಜಾ ಅಂತ ಹೇಳಿದಾಗ, ಏನೂ ಆಗಲ್ಲ ಕಣೆ, ಭಯ ಪಟ್ಕೋಬೇಡ, ಎಲ್ಲ ನಡೆಯುತ್ತೆ, ಸುಮ್ಮನಿರು ಅಂತ ಹೇಳಿ ಸಮಾಧಾನ ಮಾಡ್ತಾಳೆ. ಈ ಕಡೆ ಶ್ರುತಿನ ನೋಡಿಕೊಂಡು ಅವ್ರ ಫ್ರೆಂಡ್ಸ್ ಎಲ್ಲ ಮೇಕಪ್ ಮಾಡ್ತಾ ಇರ್ತಾರೆ. ಇಷ್ಟೆಲ್ಲ ಜುವೆಲ್ಸ್ ಯಾಕೆ ಹಾಕ್ತಾ ಇದ್ದೀರಾ, ನಂಗೆ ಇರಿಟೇಷನ್ ಆಗ್ತಾ ಇದೆ ಬಿಡಿ ಅಂತ ಹೇಳಿದಾಗ, ನಿಮ್ಮ ಅಮ್ಮ ಕೊಟ್ಟಿರೋದು ಕಣೆ, ಇದೆಲ್ಲ ನಿಮ್ಮ ಅಮ್ಮನೇ ಹೇಳಿರೋದು ಅಂತ ಹೇಳಿದಾಗ, ಅಲ್ಲ ಕಣೆ ಶ್ರುತಿ, ಎಲ್ಲದರಲ್ಲೂ ಫಾಸ್ಟ್ ಇದೆ ತಾನೇ, ಮಗು ವಿಚಾರದಲ್ಲಿ? ಅಯ್ಯೋ ಹಾಗೆಲ್ಲ ಏನಿಲ್ಲಪ್ಪ, ಅದಕ್ಕಿಂತ ತುಂಬ ಟೈಮ್ ಹಿಡಿಯುತ್ತೆ ಅಂತ ಹೇಳಿದಾಗ, ಎಷ್ಟು ಟೈಮ್ ಹಿಡಿಯುತ್ತೆ ಅಂತ ಹೇಳಿದರೆ ನಾವು ತಿಳ್ಕೊಬೋದು ಅಂತ ಹೇಳಿ ರವಿ ಬರ್ತಾನೆ. ಹಲೋ ಎಕ್ಸ್ಕ್ಯೂಸ್ ಮೀ, ಇದು ಲೇಡೀಸ್ ರೂಮ್, ನೀವ್ಯಾಕೆ ಬಂದ್ರಿ? ಲೇಡೀಸ್ ರೂಮೇ, ಆದರೆ ಬಂದೆ ಸುಮ್ಮನೆ ಅಂತ ಹೇಳ್ತಾನೆ. ಸರಿ ಶ್ರುತಿ, ನಿನಗೆ ಹೊಟ್ಟೆ ಹಸಿತಾ ಇದೆ ಅಂದೆ ಅಲ್ವಾ, ಜ್ಯೂಸ್ ತರ್ತೀನಿ ಅಂತ ಹೇಳಿ ಫ್ರೆಂಡ್ಸ್ ಹೋಗ್ತಾ ಇರ್ತಾರೆ. ನಾನೆಲ್ಲೇ ಹೊಟ್ಟೆ ಹಸುವು ಅಂತ ಹೇಳಿದೆ, ಆಗಲೇ ಹೇಳ್ದೆಲೆ ಅಂತ ಹೋಗ್ತಾರೆ. ಫ್ರೆಂಡ್ಸ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ರವಿ ಹೇಳ್ತಾನೆ. ಸರಿ ಆಯಿತು, ನೀವ್ಯಾಕೆ ಇಲ್ಲಿಗೆ ಬಂದ್ರಿ ಅಂತ ಹೇಳಿದಾಗ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಹಾಂ, ಇಷ್ಟು ದಿನ ನಾನು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ವಾ? ನಾನೇನು ಈ ಗೋಲ್ಡ್ ಎಲ್ಲನೂ ಅಡ್ವರ್ಟೈಸ್ಮೆಂಟಿಗೆ ಕೊಡ್ತಾ ಇದ್ದೀನಾ? ಇದನ್ನೆಲ್ಲ ಹಾಕೊಂಡು ಕೂತ್ಕೊಳ್ಳೋದಕ್ಕೆ ನಾನೇ ಶೋ ಆಫ್ ಮಾಡ್ತಾ ಇದ್ದೀನಾ ಅಂತ ಹೇಳಿದಾಗ, ಅದೆಲ್ಲ ಓಕೆ, ಏನೋ ಮಿಸ್ ಆಗಿದೆ, ಏನೋ ಜಾಸ್ತಿ ಆಗಿದೆ, ಏನು? ಓ ಲಿಪ್ಸ್ಟಿಕ್ ಅನಿಸುತ್ತೆ, ಕಡಿಮೆ ಮಾಡಲಾ ಅಂತ ಹೇಳಿದಾಗ, ಬೇಡ ರವಿ, ಯಾರಾದರೂ ಬರ್ತಾರೆ, ಡೋರ್ ಹಾಕಿದ್ದೀನಿ, ಯಾರೂ ಬರಲ್ಲ ಚಿನ್ನ ಅಂತ ಹೇಳಿದಾಗ, ಚಿನ್ನನ? ನೀನು ಯಾವತ್ತೂ ನನ್ನ ಚಿನ್ನ ಅಂತ ಕರೆದಿರಲಿಲ್ಲ, ಆದರೆ ನೀನು ಅಂತ ಹೇಳಿದಾಗ, ಇಷ್ಟೆಲ್ಲ ಜ್ಯುವೆಲ್ಸ್ ಹಾಕೊಂಡು ಹೊರಗಡೆ ಹೋದರೆ ನಿನ್ನ ಕಿಡ್ನಾಪ್ ಮಾಡಲ್ವಾ? ನನ್ನನ್ನು ಯಾರು ಕಿಡ್ನಾಪ್ ಮಾಡ್ತಾರೆ? ಹೌದೌದು, ಯಾರು ಕಿಡ್ನಾಪ್ ಮಾಡ್ತಾರೆ? ಕರ್ಕೊಂಡು ಹೋದರೆ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಕರ್ಕೊಂಡು ಬಂದು ಬಿಟ್ಟೋಗ್ಬಿಡ್ತಾರೆ. ರವಿ ಹೀಗೆಲ್ಲ ಮಾತಾಡಬೇಡ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದೆಲ್ಲ ಬಿಟ್ಟಾಕು, ನೀನು ಲಿಪ್ಸ್ಟಿಕ್ನ ಕಡಿಮೆ ಮಾಡ್ತೀನಿ ಅಂತ ಹೇಳಿ ಕಿಸ್ ಮಾಡೋದಕ್ಕೆ ಬರ್ತಾ ಇರ್ತಾನೆ. ಅಷ್ಟರಲ್ಲಿ ಅವರಮ್ಮ ಬಂದು ಡೋರ್ ತೆಗಿತಾರೆ. ಆಗ ಯಾರು ಅಂತ ಹೇಳಿದಾಗ, ಅಯ್ಯೋ ನಿಮ್ಮಮ್ಮ ಬಂತು ಕಣೆ, ಎಲ್ಲಿ ಬಿಡು ಅಂತ ಹೇಳಿ ಹೇಳ್ತಾರೆ. ಆಗ ಪರವಾಗಿಲ್ಲ ಸುಮ್ಮನೆ ಇರು ಅಂತ ಹೇಳಿದಾಗ, ಅಮ್ಮ ರವಿ ಅಂತ ಹೇಳ್ತಾರೆ. ಏನು ಮಾಡೋದು ಏನು ಮಾಡೋದು ಅಂತ ಹೇಳಿ ಬಚ್ಚಿಟ್ಕೊಳ್ಳೋದಕ್ಕೆ ಹೋಗ್ತಾನೆ. ಬಚ್ಚಿಟ್ಕೊಳ್ಳೋದಕ್ಕೆ ಜಾಗ ಇರೋದಿಲ್ಲ, ಹಾಗೆ ಊರ್ಕೊಂಡು ನಿಂತಿರ್ತಾನೆ. ಶ್ರುತಿ ತಗೋ ಈ ಜುವೆಲ್ಸ್ ಹಾಕು. ಓ ಅಳಿ ಅಂದರೆ ನೀವೇನಿಲ್ಲಿ? ಅದು ಹೂವು ಬಾ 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 ಬಾಚಣಿಗೆ ಬಾಚಣಿಗೆ ತೊಗೊಂಡೋಗೋದಕ್ಕೆ ಬಂದೆ, thanks ಶ್ರುತಿ ಅಂತ ಹೇಳಿ ತೊಗೊಂಡೋಗ್ತಾನೆ. ಅದಾದಮೇಲೆ ತಗೋ ಈ ಜುವೆಲ್ಸು ಹಾಕು. ಅಮ್ಮ ಇದೆಲ್ಲ ಬೇಡಮ್ಮ ನನಗೆ ಯಾಕೆ, ನೋಡು ನಮ್ಮ ಇಷ್ಟದ ಬಿಟ್ಟು ನಿನ್ನ ಇಷ್ಟದ ಪ್ರಕಾರ ಮದುವೆ ಆಗಿದೆಯಾ, ನಮ್ಮ ಇಷ್ಟದ ಥರ ಇದನ್ನು ಹಾಕು. ನೀನು ಬಡವ್ರ ಮನೆ ಸೊಸೆ ಆಗಿರ್ಬೋದು, ಆದರೆ ಶ್ರೀಮಂತರ ಮನೆ ಮಗಳು ಅನ್ನೋದನ್ನು ಮರಿಬೇಡ. ನಮ್ಮ ರಿಲೇಟಿವ್ಸ್ ಎಲ್ಲ ನಿನ್ನ ನನ್ನ ಮಗಳು ಥರ ನೋಡಬೇಕು, ಆ ಮನೆ ಸೊಸೆ ಥರ ಅಲ್ಲ, ತಗೋ ಹಾಕು ಅಂತ ಹೇಳಿ ಕೊಡ್ತಾರೆ. ಸರಿ ಆಯಿತು ಬಿಡು, ಜಾಸ್ತಿ ಮಾತಾಡಬೇಡ, ಹಾಕೋತೀನಿ ಅಂತ ಹೇಳಿ ಹಾಕೋತಾಳೆ.